Hi friends, welcome to our channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ದೀವಿ. ಬ್ಲಾಗ್ ಇದು ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ನೇಹಿತೆ ಕನ್ನಡ ಚಾನಲ್ಗೆ ಈ ಬ್ಲಾಗ್ನ, ಶಾಪಿಂಗ್ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದ ಬ್ಲಾಗ್ ಶುರು ಮಾಡಿದ್ದೆ. ಇವಾಗ ನೋಡಿ 5 ಗಂಟೆ ಆಗೋಯ್ತು. 4 ಗಂಟೆಗೆ ಹೊರಡೋಣ ಅಂದ್ಕೊಂಡ್ವಿ, ಚೆನ್ನಾಗಿ ಒಂದು ಸ್ವಲ್ಪ ಬಿಸಿಲಿತ್ತು, ಹಾಗಾಗಿ ಇವಾಗ 5 ಗಂಟೆಗೆ ಹೊರಡ್ತಾ ಇದ್ದೀವಿ. ಇಲ್ಲೇ ಮನೆ ನಿಯರಲ್ಲೇ ಶಾಪಿಂಗು, ಅಂದರೆ ಮನೆ ನಿಯರಲ್ಲೇ ಶಾಪ್ಗಳಿದೆ, ಅಲ್ಲೇ ಹೋಗ್ಬಿಟ್ಟು ನೋಡೋಣ ಅಂತ. ಅಲ್ಲಿ ಚೆನ್ನಾಗಿಲ್ಲ ಅಂತಂದರೆ 4 ಬ್ಲಾಕಿಗೆ ಹೋಗಬೇಕು, 7:30 ಒಳಗಡೆ ವಾಪಸ್ ಬರಬೇಕು. 4 ಬ್ಲಾಕಿಗೆ ಹೋದ್ರೂ 7:30 ಒಳಗಡೆ ವಾಪಸ್ ಬರಬೇಕು, ಯಾಕಂದರೆ ತನುಗೆ 7:30ಗೆ ಟ್ಯೂಷನ್ ಇದೆ. ಹಾಗಾಗಿ ನಾನು ತನು ಇಬ್ಬರೇ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ, ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ದಾರೆ. ನಾನು ತನು ಇಬ್ಬರೇ ಹೋಗ್ತಾ ಇದ್ದೀವಿ. ಇಲ್ಲೇ ನೋಡಿಬಿಟ್ಟು ಮನೆ ಹತ್ರ ಇರೋ ಶಾಪಲ್ಲೆಲ್ಲ ನೋಡಿ ಚೆನ್ನಾಗಿತ್ತು ಕಲೆಕ್ಷನ್ ಅಂದರೆ ಅಲ್ಲೇ ತೊಗೋತೀವಿ. ಇಲ್ಲ ಇಷ್ಟ ಆಗಿಲ್ಲ ಅಂದರೆ ಬೇಗ ಬೇಗ ಹೋಗಿ ಮೆಟ್ರೋದಲ್ಲಿ ಹೋಗಿ 4 ಬ್ಲಾಕಿಗೆ ಹೋಗ್ಬಿಟ್ಟು ತೊಗೊಂಡ್ಬಿಟ್ಟು ಬೇಗ ಬರ್ತೀವಿ. ಓಕೆ, ಟೈಮ್ ಆಗಿಬಿಡ್ತು, ಇವಾಗ ಹೊರಟಿದ್ದೀವಿ. ಇನ್ನೂ ಬಿಸಿಲು ಸ್ವಲ್ಪ ಹಾಗೇ ಇದೆ. ಇನ್ನು ಇಲ್ಲಿ ಚೆನ್ನಾಗಿಲ್ಲ ಅಂದರೆ ಮೆಟ್ರೋ ಸ್ಟೇಷನ್ ತನಕ ನಡ್ಕೊಂಡು ಹೋಗಬೇಕು. ಓಕೆ, ತೊಗೊಂಡು ಬಂದಾದಮೇಲೆ ಏನಂತ ಹೇಳ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಲೈಟ್ ಆಫ್ ಮಾಡಲಾ?
ಮಾಡಿ ಇನ್ನೇನು
ಏನು ಬರ್ತೀವಿ. ಇಲ್ಲ, ಲೈಟ್ ಸುಮ್ಮನೆ ವೇಸ್ಟ್ ಆಗುತ್ತೆ.
ನಾನು ಇದ್ರ ಮೇಲೆ ಏನಾದ್ರು ಜರ್ಕಿನ್ ಹಾಕೋಬೇಕಿತ್ತೋಡ.
ಏ ಪರವಾಗಿಲ್ಲ ಬಿಡಿ, ಚೆನ್ನಾಗಿದೆ ಬಿಡು. ತನು ಔಟ್ಫಿಟ್. ಸ್ಲಿಪ್ಪರೇ ಸಾಕಾ? ಶೂಸ್ ಬೇಡವಾ? ಶೂಸ್ ಹಾಕೋ, ಸ್ಲಿಪ್ಪರ್ ಯಾಕೆ?
ಇವಾಗ ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಹಾಕೋಬೇಕು, ಧೂಳಾಗಿದೆ.
ಏ ಏನು ಚೆನ್ನಾಗಿರೋದಿದೆಯಲ್ಲ ಆ ಕಡೆ ನೋಡು.
ಹ್ಞೂ.
ಆಮೇಲೆ ಡಬಲ್ ಕೆಲಸ ಆಗುತ್ತೆ. ಇದು ಕೊಟ್ಟರೆ ಕರೆಕ್ಟಾಗಿರುತ್ತೆ.
ಹ್ಞೂ.
ಎರಡು ತಗೊಳ್ಳಿ, ಬೇಡ.
ರೇಟ್ ಕಮ್ಮಿ ಕೊಟ್ಟ
ತುಂಬ ದಿವಸ ಬಂದಿದ್ದೀರಲ್ಲ ಅದಕ್ಕೆ, ತುಂಬ ದಿವಸ ಬಂದಿದ್ದೀರ ಅದಕ್ಕೆ.
ತಗೊಂಡಿದ್ದೀನಿ ಬ್ಲೂ ಕಲರ್ ಇಲ್ಲೇ ಬಂದು.
ಗೀತಾ ತಗೊಂಡಿಲ್ಲ, ತಗೊಂಡಿದ್ದೀರಾ?
ಬ್ಲೂ ಕಲರ್ ಅದಕ್ಕೆ ಇಲ್ಲೇ ತಗೋಣ. ಈ ಟೈಪಲ್ಲೇ ಬೇರೆ ಕಲರ್ ತಗೊಂಡಿದ್ದೀನಿ. ಓಕೆನಾ?
ಹ್ಞೂ.
ಫೋಟೋ ತಗೊಳ್ಳಿ ಮೇಡಮ್.
ಬೇರೆ
ಬೇರೆ ಎಷ್ಟೇ ಬರುತ್ತೆ
ಈ ಥರದಲ್ಲಿ ತೋರಿಸಿ ಬೇರೆ.
ಒಂದೇ ಇರೋದು.
ಫ್ರೆಂಡ್ಸ್, ಈಗ 1 ಅವರಲ್ಲಿ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಸುಸ್ತಾಗ್ಬಿಟ್ಟಾ? ಚಿನ್ನಿ ಕಾಫಿ ಹೋಗಪ್ಪ,
5 ನಿಮಿಷ ಕಾಯ್ತು.
ಹೋಗ್ಲಿ, ಒಂದು ಲೋಟ ನೀರು ತರಪ್ಪ. ಫ್ರೆಂಡ್ಸ್, ಹೋಗಿ ಶಾಪಿಂಗ್ ಮುಗಿಸ್ಕೊಂಬಂದ್ವಿ. 1 ಅವರಲ್ಲೇ ಶಾಪಿಂಗ್ ಮುಗೀತು. ಇಲ್ಲೇ ನಿಯರ್ ಶಾಪ್ಗಳಿದೆ, ಅಲ್ಲೇ ಹೋದ್ವಿ. ಮತ್ತು ಈಗ 4th block ಅಂದರೆ 7:30 ಅಷ್ಟೊತ್ತಿಗೆ ಬರೋಕ್ಕಾಗಲ್ಲ, ಲೇಟಾಗಿಬಿಡುತ್ತೆ. ಹಂಗಾಗಿ ಇಲ್ಲೇ ತೊಗೊಂಬಂದ್ವಿ. ಚೆನ್ನಾಗಿರೋದು ಸಿಕ್ತು. ನಾನು ಲಾಸ್ಟ್ ಟೈಮ್ ಒಂದು ಡ್ರೆಸ್ ತೊಗೊಂಡಿದ್ದೆ ಇಲ್ಲೇ, ಬ್ಲೂ ಕಲರ್ ಒಂದು ಹಾಕೋತೀನಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಂಗಾಗಿ ಅದೇ ಥರ ಬೇಕು ಅಂತ ಹೋದೆ, ಸೇಮ್ ಸಿಕ್ಕಲಿಲ್ಲ. ಒಟ್ಟಾರೆ ಸ್ವಲ್ಪ ಹಂಗೆ ಇರೋದೊಂದು ಸಿಕ್ತು. ನಂದು ಬ್ಲೂ ಕಲರ್ ಡ್ರೆಸ್ಸಿಗೆ ಹಿಂದೆ ಕಟ್ಟೋಕ್ಕೆಲ್ಲ ಇತ್ತು, ಇದರಲ್ಲಿ ಹಿಂದೆ ಕಟ್ಟೋಕ್ಕಿಲ್ಲ. ನಾನು ತೋರಿಸ್ತೀನಿ. ಸುಸ್ತಾಗ್ಬಿಟ್ಟಿದ್ದೀನಿ, ಸ್ವಲ್ಪ ರೆಸ್ಟ್ ಮಾಡಿ. ಇಷ್ಟು ಹೋಗ್ಬರೋತ್ತಿಗೆ ಸುಸ್ತಾಗೋಯ್ತು 1 ಅವರ್ಗೆ. ಚಿನ್ನಿ ಫ್ಯಾನಾರು ಹಾಕಪ್ಪ. ನಡ್ದು ಎಲ್ಲೂ ಜಾಸ್ತಿ ನಡೆಯಲ್ಲ, ಸೆಕೆ ಬೇರೆ, ಅದಕ್ಕೊತ್ಲೆಗೆ ಸುಸ್ತಾದಂಗೆ ಆಗುತ್ತೆ. ಇನ್ನು ಕೆಲಸಗಳು ಅದು ಇದು ಅಂದ್ಕೊಂಡು ಬೆಳಗ್ಗೆಯಿಂದ ಮಾಡ್ತಾಯಿರ್ತೀನಿ. ಎಡಿಟಿಂಗ್ ಬೇರೆ, ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ, ಹಾಗಾಗಿ ಸುಸ್ತಾದಂಗೆ ಆಗುತ್ತೆ. ಓಕೆ, ಕಾಫಿ ಸ್ವಲ್ಪ ಕಾಫಿ ಕುಡಿಬೇಕು, ತಲೆನೋವ್ತಾಯಿದೆ. ಕಾಫಿ ಕುಡಿದು ಆಮೇಲೆ ನಾನು ನಿಮಗೆ ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಓಕೆ, ವ್ಲಾಗ್ನ ನೋಡ್ತಾಯಿರಿ. ಫ್ರೆಂಡ್ಸ್, ಡ್ರೆಸ್ಗಳು ತೊಗೊಬಂದೆ ಅಂತ ಹೇಳಿದ್ನಲ್ವ, ಇದನ್ನೇ ಇವಾಗ ಯಾವ್ದು ತೊಗೊಬಂದಿದ್ದೀನಿ ಅಂತ ತೋರಿಸ್ತೀನಿ.
ಇದು ಒಂಥರ ಮೆರೂನ್ ಕಲರು. ಇದು ಕಲರ್ ಬೇರೆ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಇದು ಒಂದೇ ಪೀಸ್ ಇದ್ದಿದ್ದು. ಈ ಕ್ಲಾತ್ ನೋಡ್ಬೋದು, ಮಾರ್ಬಲ್ ಥರ ಕ್ಲಾತು, ತುಂಬ ಚೆನ್ನಾಗಿದೆ. ಹಾಗೆ ಸ್ಲೀವ್ಸು ಕೂಡ ನೋಡಿ ಈ ರೀತಿ ಡಿಸೈನ್ ಇದೆ. ರೆಡ್ ಅಲ್ಲ ಇದು, ಮೆರೂನು. ವಿಡಿಯೋದಲ್ಲಿ ಚೂರು ರೆಡ್ ಥರ ಕಾಣಿಸ್ತಾ ಇದೆ. ಹಾಗೆ ಅಲ್ಲಿ ಈ ರೀತಿ ಕಟ್ ಪೀಸ್ ಇದೆ. ಇಲ್ಲೂ ಅಷ್ಟೇ ಕೆಳಗಡೆ ಈ ರೀತಿ ಡಿಸೈನ್ ಇದೆ. ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು ನನಗೆ, ಅದಕ್ಕೆ ತೊಗೊಂಡಿದ್ದು. ಕಲರ್ ಬೇರೆ ನೋಡೋಣ ಅಂತ ಅಂದ್ಕೊಂಡೆ, ಬಟ್ ಬೇರೆ ಕಲರ್ ಇರಲಿಲ್ಲ. ಬಟ್ ಈ ಬಟ್ಟೆ ಕ್ಲಾತ್ ಆಗಿರಲಿ ನಂಗೆ ತುಂಬಾ ಇಷ್ಟ ಆಯಿತು. ಪ್ಯಾಂಟ್ ಜಿಪ್ ಕೂಡ ಇದೆ ಇಲ್ಲಿ. ಪ್ಯಾಂಟಿಗೂ ಕೂಡ ಈ ರೀತಿ ಡಿಸೈನ್ ಇದೆ. ನಾನು ಈ ಥರ ಪ್ಯಾಂಟ್ ಅನ್ನೋದಕ್ಕಿಂತ ಈ ಥರ ಪಟಿಯಾಲ ಪ್ಯಾಂಟ್, ಈ ಥರ ಬ್ಯಾಗಿ ಪ್ಯಾಂಟ್ ಥರ ಬರುತ್ತಲ್ಲ ಅಗಲ, ಆ ಥರ ಪ್ಯಾಂಟ್ ಡ್ರೆಸ್ ಹುಡುಕಿದೆ, ಬಟ್ ಆ ಥರ ಸಿಗಲಿಲ್ಲ. ಈ ಥರನೇ ತೊಗೊಂಬಂದಿದ್ದೀನಿ. ನನಗೆ ಇದರಲ್ಲಿ ವೇಲ್ ತುಂಬ ಇಷ್ಟ ಆಯ್ತು ಈ ಡ್ರೆಸ್ಸಲ್ಲಿ. ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ, ಸಖತ್ ಗ್ರ್ಯಾಂಡಾಗಿದೆ ದುಪ್ಪಟ್ಟ. ಈ ವೇಲ್ ನೋಡಿನೇ ಡ್ರೆಸ್ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ ನನಗೆ. ಎಷ್ಟು ಚೆನ್ನಾಗಿದೆ, ಎಲ್ಲ ಎಂಬ್ರಾಯ್ಡ್ರಿ ಡಿಸೈನು ತುಂಬ ಚೆನ್ನಾಗಿದೆ. ಅಲ್ಲಲ್ಲಿ ಈ ಥರ ಚಿಮ್ಕಿ ವರ್ಕ್ ಎಲ್ಲ ಇದೆ, ಡ್ರೆಸ್ಗೂ ಹಂಗೆ ಇದೆ ಕೆಳಗಡೆ. ಹಂಗಾಗಿ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು. ಇದು ಡ್ರೆಸ್ಸು ಮನಸ್ವಿಗೆ ತೊಗೊಂಡಿರೋದು, ತನುಗಲ್ಲ ಮನಸ್ವಿಗೆ. ಮನಸ್ವಿಗೆ ನಾನು 2 ಇಯರ್ಸ್ ಆಯ್ತಲ್ಲ ಬಟ್ಟೆನೇ ಕೊಡಿಸಿಲ್ಲ. 2 ವರ್ಷ ಆಯಿತು ಅವಳಿಗೆ ಬಟ್ಟೆನೇ ಕೊಡಿಸಿರ್ಲಿಲ್ಲ. ಹೋದ ವರ್ಷ ಬರ್ತಡೇಗೆ ಹೋಗಲೇ ಇಲ್ಲ ನಾನು. ಹಂಗಾಗಿ ಅವಳಿಗೋಸ್ಕರ ಅಂತ ಒಂದು ಡ್ರೆಸ್ ತೊಗೊಂಡಿದ್ದೀನಿ.
ಇದು ನನಗೆ ಅಲ್ಲೇ ಶಾಪಲ್ಲಿ ಹಂಗೇನೆ ತೋರಿಸಿದ್ನಲ್ಲ, ಇದನ್ನೇ ಸೆಲೆಕ್ಟ್ ಮಾಡಿದೆ. ಕಲರ್ ಇಷ್ಟ ಆಯ್ತು ಇದು ನನಗೆ. ನನಗೆ ಈ ಥರ ಡ್ರೆಸ್ ತುಂಬಾ ಇಷ್ಟ. ನನ್ನ ಹತ್ರ ಒಂದು ಬ್ಲೂ ಕಲರ್ ಡ್ರೆಸ್ ಇದೆ ನೋಡಿ, ಅದೇ ಥರನೇ ಇದೆ, ಆದರೆ ಇದು ಕಲರ್ ಚೇಂಜ್ ಅಷ್ಟೇ. ಎಷ್ಟು ಸತಿ ಹಾಕ್ಕೊಂಡಿದ್ದೀನಿ ಆ ಡ್ರೆಸ್ಸು ಅಂದರೆ ಬರೀ ಹಾಕೋತಾ ಇರ್ತೀನಿ. ನೀವು ನೋಡಿರ್ತೀರ ಬ್ಲೂ ಡ್ರೆಸ್ ನಂದು. ನಂಗೆ ತುಂಬ ಇಷ್ಟವಾದ ಡ್ರೆಸ್ಸು, ತುಂಬ ಕಂಫರ್ಟಬಲು, ಕಾಟನ್ ಡ್ರೆಸ್ಸು, ಅಷ್ಟು ಚೆನ್ನಾಗಿದೆ. ಇದು ಸೇಮ್ ಮೆಟೀರಿಯಲ್ಲೇ ಸೇಮ್ ಇದೆ ನೋಡಿ, ಅದೇ ಥರ 3/4. ಏನಂದರೆ ಇಲ್ಲಿ ಹಿಂದೆ ಕಟ್ಟೋದಕ್ಕೆ ದಾರ ಇಲ್ಲ, ಅದಕ್ಕೆ ದಾರ ಇತ್ತು, ಇದಕ್ಕೆ ದಾರ ಇಲ್ಲ ಅಷ್ಟೇ. ನೋಡಿ ಇದೇ ಥರ ಇಲ್ಲಿಂದ ಡಿಸೈನ್ ಬರುತ್ತಲ್ವ, ಇಲ್ಲಿಂದ ಡಿಸೈನ್ ಬರುತ್ತಲ್ವ ಮೇಲಿಂದ. ತುಂಬ ಇಷ್ಟ ನನಗೆ ಈ ಥರ ಡ್ರೆಸ್ಸು. ನೋಡಿ ಈ ಥರ ಇದೆ, ಕಂಫರ್ಟಬಲ್ ಆಗಿರುತ್ತೆ ಎಲ್ಲಾದರೂ ಹಾಕೊಂಡು ಹೋಗೋದಕ್ಕೆ. ಆಮೇಲೆ ಪ್ಯಾಂಟು ವೇಲು ಕೂಡ ಸೆಟ್ ಬರುತ್ತಲ್ವ, ಚೆನ್ನಾಗಿರುತ್ತೆ. ಹಂಗಾಗಿ ಮತ್ತೆ ಪ್ಯಾಂಟ್ ತೊಗೊಳ್ಳೋ ಲೆಗ್ಗಿನ್ಸ್ ಅಂತೂ ಹಾಕೊಳಕ್ಕಾಗಲ್ಲ ಈಗ ಅಷ್ಟು ಶೆಕೆಲಿ. ಹಾಗಾಗಿ ಇದೊಂದು ಡ್ರೆಸ್ ತೊಗೊಳ್ಳೋಣ ಅಂತೇಳಿ. ಇತ್ತೀಚೆಗೆ ನಾನು ಡ್ರೆಸ್ಗಳೇ ತೊಗೊಂಡಿಲ್ಲ, ಅಂದರೆ ಊರಲ್ಲಿ ತೊಗೊಂಡಿದ್ದೆ ಅಲ್ವಾ ಕುರ್ತಾದು. ಅವೇನಾಗುತ್ತೆ, ಕುರ್ತಾಗಳು ತೊಗೊತೀವಿ, ಒಂದು 2-3 ಸತಿ ಹಾಕೊಂಡ ತಕ್ಷಣ ಹಳೇದಾದಂಗೆ ಆಗುತ್ತೆ. ಎಲ್ಲಾದರೂ ಹೋಗೋಣ ಅಂದರೆ ಅದನ್ನೇ ಹಾಕೊಂಡು ಹೋಗ್ಬೇಕು. ನಾನಂತೂ ಹಾಕಿದ ಬಟ್ಟೆನೇ ಹಾಕ್ತಾ ಇರ್ತೀನಿ. ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ಇದು ದುಪ್ಪಟ್ಟ, ದುಪ್ಪಟ್ಟ ಅದ್ರದ್ದು ತುಂಬ ಚೆನ್ನಾಗಿತ್ತು ನಂದು. ಇದು ಓಕೆ ನೋಡಿ, ಈ ರೀತಿ ದುಪ್ಪಟ್ಟ, ಬ್ಲಾಕ್ ಮತ್ತೆ ಪರ್ಪಲ್ ಎರಡು ಮಿಕ್ಸ್ ಮ್ಯಾಚ್ ಇದೆ. ಪ್ಯಾಂಟ್ ಇನ್ನೇನು ಅದೇ ಥರ ಪ್ಯಾಂಟು ಸೇಮ್. ಇಲ್ಲ ಪ್ಯಾಂಟ್ ಈ ಥರ ಲೈನ್ಸ್ ಇಲ್ಲ ಅಲ್ಲ, ಅದಕ್ಕೆ ಲೈನ್ಸ್ ಇಲ್ಲ, ಇದಕ್ಕೆ ಲೈನ್ಸ್ ಇಲ್ಲ. ಕಂಫರ್ಟಬಲ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಆ ಬಟ್ಟೆ ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ನಾನು ಅದನ್ನ ನೋಡಿನೇ ಇದನ್ನ ತಗೋಬೇಕು ಅಂತ ಅನಿಸ್ತು. ಅದೇ ಥರನೇ ತಗೊಳ್ಳೋಣ ಅಂತೇಳಿ ಅದೇ ಶಾಪಿಗೆ ಹೋಗಿ ತೊಗೊಂಡು ಬಂದೆ. ನಮ್ಮ ಮನೆ ಹತ್ರ, ಅಂದರೆ ಸ್ವಲ್ಪ ದೂರ, ನಿಯರ್ ಕೋಣನಕುಂಟೆ ಕ್ರಾಸ್ ಇದೆ, ಅಲ್ಲಿರೋದು. ಪಾಕೆಟ್ ಕೂಡ ಇದೆ. XXL ಆದರೆ ಆರಾಮಾಗಿ ನಿಮಗೆ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿ. ಇಷ್ಟೇ ತೊಗೊಂಬಂದಿದ್ದು, ಬೇರೆ ಇನ್ನೇನಿಲ್ಲ ನೋಡಿ ಇಷ್ಟೇ. ನನ್ನ ಡ್ರೆಸ್ಸು ಲಾಸ್ಟ್ ಟೈಮ್ ಹೋದಾಗಲೂ ನಾನು 800 ರೂಪಾಯಿ, 850 ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು ಅದು ಪ್ಯಾಂಟು ವೇಲು ಇದು. ಈ ಸತಿ ಇದು ಎರಡು ಡ್ರೆಸ್ಸಿಂದ ನಾನು 1900 ಕೊಟ್ಟೆನಾ, 1900 ರೂಪಾಯಿ ಕೊಟ್ಟೆ ಎರಡು ಡ್ರೆಸ್ಸಿಂದ. ನಂದಕ್ಕೆ ಇದಕ್ಕೆ 1250, 250 ಮನಸ್ವಿ ಡ್ರೆಸ್ಗೆ 1250. ಅದನ್ನು ಬಾರ್ಗೇನ್ ಮಾಡಿಬಿಟ್ಟು ಒಟ್ಟು ಎರಡರಿಂದ ಇದಕ್ಕೆ 800 ರೂಪಾಯಿ, ಲಾಸ್ಟ್ ಟೈಮ್ 850 ಕೊಟ್ಟು ತೊಗೊಂಡಿದ್ದು. ಈ ಸತಿ ಎಷ್ಟು ಹಾಕಿದ್ನೋ ಗೊತ್ತಿಲ್ಲ. ಒಟ್ಟು ಎರಡರಿಂದ ನಾನು 1900 ರೂಪಾಯಿ ಕೊಟ್ಟೆ. 2000 ರೂಪಾಯಿಗೆ 1000 ಕಮ್ಮಿ, 2000 ಕಡಿಮೆ ಕೊಡಲ್ಲ ಅಂತ ಇದ್ದ, ಆದ್ರೂ 1900 ರೂಪಾಯಿ ಕೊಟ್ಟು ತಂದಿದ್ದೀನಿ. ಬಟ್ ಈ ಡ್ರೆಸ್ಸು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಎಷ್ಟು ಸತಿ ಯೂಸ್ ಮಾಡಿದರೂ ಏನೂ ಆಗಲ್ಲ, ಒಂಥರ ಮಾರ್ಬಲ್ ಮೆಟೀರಿಯಲ್ಲು. ಎಷ್ಟು ಸತಿ ಯೂಸ್ ಮಾಡಿದರೂ ಏನೂ ಆಗಲ್ಲ. ಆಮೇಲೆ ಇದು ಅಷ್ಟೇ, ಈ ಡ್ರೆಸ್ಸು ನಾನು ತೊಗೊಂಡಿದ್ದೀನಲ್ಲ, ನಾನು ಹಳೆ ಡ್ರೆಸ್ಸು ನಾವು ಎಷ್ಟು ಸತಿ ಹಾಕ್ಬಿಟ್ಟು ನಾವು ಬ್ಲೂ ಡ್ರೆಸ್ಸು ಇನ್ನೂ ಕೂಡ ಹಾಕ್ತಾನೆ ಇದ್ದೀನಿ. ಹಾಗಾಗಿ ಅದೇ ಥರ ತೊಗೊಂಡಿದ್ದೀನಿ, ಬಾಳಿಕೆ ಬರುತ್ತಂತ. ಓಕೆ, ವ್ಲಾಗು ಇನ್ನೇನು ತನುಗೆ ಟ್ಯೂಷನಿಗೆ ಬಿಡಬೇಕು, ಟೈಮ್ ಆಗ್ತಾ ಬಂತು. ಇನ್ನು ತನುನ ಟ್ಯೂಷನಿಗೆ ಬಿಟ್ಟು ಬಂದು ಮತ್ತು 9 ಗಂಟೆಗೂ ಕರ್ಕೊಂಬರ್ಬೇಕು. ಇವಾಗ ಸದ್ಯಕ್ಕೆ ಹೋಗಿ ಟ್ಯೂಷನಿಗೆ ಬಿಟ್ಬಿಟ್ಟು ಬರ್ತೀನಿ. ತನು ಇನ್ನೇನು ಟ್ಯೂಷನಿಗೆ ರೆಡಿ ಆಗ್ತಾ ಇದ್ದಾಳೆ. ಓಕೆ, ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಆಗೇ ಹೋಯ್ತು, 7:30 ಆಗೇ ಹೋಯ್ತು. ಟ್ಯೂಷನ್ ತನಕ ಹೋಗಿ ಈಗ ತನುನ ಬಿಟ್ಟು ಬರಬೇಕು. ಇನ್ನೂ 10 ನಿಮಿಷ ಇದೆ. ಆಯ್ತಾಯ್ತು, ಬಂದೆ. ಫ್ಯಾನ್ ಲೈಟ್ ಆಫ್ ಮಾಡಲೇ ಇಲ್ವಲ್ಲ ರೂಮಿಂದು. 10 ನಿಮಿಷ ಹೋಗೋಕ್ಕೆ, 10 ನಿಮಿಷ ಬರೋಕ್ಕೆ. ಟ್ಯೂಷನಿಗೆ ಹೋಗಿ ಬಿಟ್ಬಿಟ್ಟು ಬಂದೆ. ಫಾಸ್ಟ್ ಫಾಸ್ಟಾಗಿ ಹೋಗಿ ನೋಡಿ. ಸಾಂಬಾರು ಇನ್ನು ಚಿಕನ್ ಮಾಡಿದ್ದೆ, ಅದು ಚಿಕನ್ ಮಾಡಿರೋದು ಗ್ರೇವಿ ಇದೆ. ರೈಸ್ ಮಾತ್ರ ಮಾಡ್ಕೋತೀವಿ ಅಷ್ಟೇ. ಇನ್ನು ಅಡುಗೆ ಏನಪ್ಪ ಅಂದರೆ ಚಿಕನ್ನು ಗ್ರೇವಿ ಮಾಡಿರೋದು ಹಾಗೇ ಇದೆ. ಇನ್ನು ಅನ್ನ ಒಂದು ಮಾಡ್ಕೊಳ್ಳೋದಷ್ಟೇ, ಮುದ್ದೆ ಏನು ಮಾಡಲ್ಲ. ಗ್ರೇವಿ ಮಾಡಿರೋದ್ರಿಂದ ಅನ್ನ ಮಾಡ್ಕೊಳ್ಳೋದಂತ ಅಂದ್ಕೊಂಡಿದ್ದೀನಿ. ಇವಾಗ ಸದ್ಯಕ್ಕೆ ಒಂಚೂರು ಎಡಿಟಿಂಗ್ ಕೆಲಸ ಅದು ಇದು ಇದೆ, ಅದನ್ನು ಮುಗಿಸ್ಕೊಬಿಡೋದು. ಇನ್ನು 9 ಗಂಟೆ 8:50ಕ್ಕೆ ಹೋಗ್ತೀನಿ ಟ್ಯೂಷನ್ ಹತ್ರ. 8:50ಕ್ಕೆ ಹೋಗಿ ತನುನ ಕರ್ಕೊಬಂದರೆ ಆಯಿತು. ಓಕೆ, ಒಳಗೆ ಕುತ್ಕೊಂಡು ರೂಮಲ್ಲಿ ಎಡಿಟ್ ಮಾಡ್ಕೊಳ್ಳೋದು.
ಫ್ಯಾನ್ ಇಲ್ಲ ಅಂದ್ರೆ ಆಗೋದೇ ಇಲ್ಲ ವಿಪರೀತ ಶೆಕೆ. ಟೈಮ್ ಆಯಿತು ಫ್ರೆಂಡ್ಸ್, ಟೈಮ್ ಆಗಿದೆ ಗೊತ್ತಾಗಲಿಲ್ಲ. ವೀಡಿಯೋ ಬೇರೆ ಈ ನಡುವೆ ಲೆಂತಿ ವೀಡಿಯೋ ಮಾಡ್ತಾಯಿದ್ದೀನಲ್ವಾ, ಸೊ ಹಂಗಾಗಿ ಎಡಿಟಿಂಗ್ ಮಾಡ್ತಾ ಕೂತ್ಕೊಂಡೆ, ಟೈಮೇ ಆಗೋಯ್ತು. ತನುನ ಹೋಗಿ ಕರ್ಕೊಂಬರ್ಬೇಕೀಗ. ಇನ್ನು 9ಕ್ಕೆ 10 ನಿಮಿಷ ಇದೆ, ಹೋಗೋ ಅಷ್ಟೊತ್ತಿಗೆ ಕರೆಕ್ಟಾಗಿ 10 ನಿಮಿಷ ಆಗುತ್ತೆ. 10 ನಿಮಿಷ ನಡ್ಕೊಂಡು ಹೋಗಬೇಕು. ಬಾ ನೀನು ಚರಂಡಿ ಹತ್ರ ಹೋಗು. ಅಲ್ಲ ಕಲ್ಲಂಗಡಿ ನೀನು ಚಿಕ್ಕ ಸೈಜ್ ನೋಡ್ತಾಣ, ಚಿಕ್ಕ ಸೈಜು ಇಲ್ಲಿ ನೋಡಿ ಇದು.
ಚಿಕ್ಕ ಸೈಜ್ ಅಂದ್ರೆ ಇಂಥದ್ದು ತಗೋಬೇಕಾ?
ಹಾಂ, ಚಿಕ್ಕದು ಸಾಕು, ಒಂದು 2 kg. ತುಂಬ ಸಣ್ಣದಾಯ್ತಾ?
ಹಾ, ಮತ್ತೆ ಅದು ತಗೊಂಡೇನು ಬಿಟ್ಟೇನು?
ತುಂಬ ದೊಡ್ಡದಾಯ್ತು ಚಿನ್ನಿ, ಎತ್ಕೊಂಡು ಹೋಗೋರು ಯಾರು ಈಗ ಅಲ್ಲಿ ತನಕ ಕೈಯಲ್ಲಿ?
ಅರ್ಶಿ
ಇದು ಹಾಂ ದೊಡ್ಡದ 4-5 kg ಬರುತ್ತದು.
ದಾ. ಏನು?
ಹ್ಞೂ ಚಿನ್ನಿ.
100 ರೂಪಾಯಿ.
ಹಾಂ,
100 ರೂಪಾಯಿ ಆಗುತ್ತೆ. 5 kg ಇದೆ.
100 ರೂಪಾಯಿ ಜಾಸ್ತಿ ಆಯ್ತಲ್ಲ ಚಿನ್ನಿ. ಸರಿ ತಗೋ, ಇದ್ನ
ಸಣ್ಣ
ತಗೊಂಡು ಅವ ಅಂಕಲಿಗೆ ಕೊಡು.
ಕುಂಬರ್ ಸಲಾಡ್ ಮಾಡ್ತಾರೆ, ಚೆನ್ನಾಗಿರುತ್ತೆ.
ನಡಿ ಮುಂದೆ ನಡಿ, ನೀನು ಮುಂದೆ ನಡಿ, ಮುಂದೆ ನಡಿ, ನಡಿಡಾ.
ಸೌತೆಕಾಯಿ ಎಲ್ಲ ಒಡೆದಿದ್ದಾರೆ. ಅದೇನು?
ತೆಗಿ ಚಿನ್ನಿ, ಸ್ಲಿಪ್ಪರ್ ಬಿಟ್ಟು ಬರ್ತೀನಿ.
ಸೆಕೆ ಆಗ್ತಿದೆ ತುಂಬಾ.
9:10.
ಫ್ರೆಂಡ್ಸ್, ಕಲ್ಲಂಗಡಿ ಹಣ್ಣು ತೊಗೊಂಬಂದೆ. 3 kg ಇದೆ, 20 ರೂಪಾಯಿ kg ಅಂತ ಹಾಕಿದ್ರು. ತನ್ನೂರು ಟ್ಯೂಷನ್ಗೆ ಹೋಗೋ ರೋಡಲ್ಲೇ ತರಕಾರಿ ಅಂಗಡಿಯಲ್ಲಿತ್ತು, ತೊಗೊಂಬಂದಿದ್ದೀನಿ. 60 ರೂಪಾಯಿ 3 kg, 60 ರೂಪಾಯಿ. ಬಾಳೆಹಣ್ಣೆಲ್ಲ ಫುಲ್ ಹಣ್ಣಾಗ್ಬಿಟ್ಟಿದೆ. ಏಕೆ
ಗೊತ್ತಿಲ್ಲ, ಇದೆಲ್ಲ ಕ್ಲಿಯರ್ ಮಾಡೋದು ಯಾರು
ಯಾಕೆ ಹಂಗೆ ಬಂತು?
ಗೊತ್ತಿಲ್ಲ. ಆನ್ಸರ್ ಹಿಂದೆನೂ ಹೋಗಲ್ಲ
ಎಲ್ಲ ಕ್ಲಿಯರ್ ಮಾಡಬೇಕಾ?
ಅನ್ಸುತ್ತೆ.
ಎಷ್ಟಿದೆ,
ಮಿನಿಮೈಸ್ ಮಾಡ್ಬೋದು.
ಎಷ್ಟು ಪೇಜ್ ಇದೆ?
ಇಷ್ಟೇ ಆನ್ಸರ್ ಬರ್ಬೇಕಿತ್ತು.
ಹಂಗಲ್ಲ, ಅದು ಹೋಯ್ತಲ್ಲ, ಹೋಯ್ತಾ? ಕ್ಲಿಯರ್ ಆಯಿತಾ?
ಇದು ಇನ್ನೊಂದ್ಸತಿ ನೋಡಿ. ಇದು ಏನಂತ ಹೊಡಿ, ನಾನು 1 2 3 4 5 ಅಂತ ಬರಬೇಕು ಆನ್ಸರ್.
ಹೌದಾ?
ಏನೋ ಇದರಲ್ಲಿ ಇದೇನಕ್ಕೆ ಹಿಂಗೆ ಬರ್ತದೆ? ಈ 5 ಅಂತ ಬರಬೇಕು, ಎನ್ ಅಂತ.
ನೀನು ಗ್ಲಾಸ್ ಹಾಕೊಂಡು ಮಾಡು ಚಿನ್ನಿ, ಮತ್ತೆ ಕಣ್ಣು ರೆಡ್ ಆಗುತ್ತೆ.
ಓ ಇಲ್ಲೆಲ್ಲ
ತೋರಿಸಿ ನಿನ್ನ ಕಣ್ಣು. ನೋಡಿ, ಈ ಕಡೆ ಕಣ್ಣು ರೆಡ್ ಆಗಿದೆ ತನುಗೆ. ಈ ಗ್ಲಾಸ್ ಹಿಂಗೆ ಹಾಕ್ಕೊಂಡು ಸ್ಟೈಲಾಗಿ ಮಾಡು ಅಂತಂದೆ, ಅವಳಿಗೆ ಯಾಕೆ ಇರಿಟೇಷನ್ ಆಗ್ತಾಯಿದೆ ಅಂತಿದ್ಲು.
ನಾವ ಅದು ಎನ್ ಅಂತ ಕೊಟ್ಟಿದ್ದಾರೆ. ಎನ್ ಅಂದ್ರೆ ತುಂಬಾ ನಂಬರ್ಸ್ಗಳು, ಅದಕ್ಕೆ ಅಷ್ಟೊಂದು ಬಂದಿದೆ.
ಹೌದಾ?
5 ಅಂತ ಕೊಟ್ಟಿದ್ರಿಂದ ಆಗೋದು.
ತನುಗೆ ಪ್ರಾಜೆಕ್ಟ್ ತಾನೇ ಮಾಡ್ತಾ ಇರೋದು?
ಹಾ,
ಕಂಪ್ಯೂಟರ್ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಅದನ್ನೇ ಮಾಡ್ತಾ ಇದ್ದಾಳೆ. ನೆನ್ನೆಯಿಂದ ಶುರು ಮಾಡ್ಕೊಂಡಿದ್ದಾಳೆ ಕಂಪ್ಯೂಟರು. ಇನ್ನೆಷ್ಟು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ ಚಿನ್ನಿ?
ಎಲ್ಲದೂ ಕೊಟ್ಟಿದ್ದಾರೆ
ಎಲ್ಲ ಸಬ್ಜೆಕ್ಟೂ? ಈಗ ಎಷ್ಟು ಕಂಪ್ಲೀಟ್ ಆಯಿತು?
ಒಂದೇ.
ಒಂದೇ ಆಗಿರೋದಾ?
ಮತ್ತೇನ್ ಮಾಡಿ
ಏ, ಬೇಗ ಬೇಗ ಮುಗಿಸು,
ನಾ ಅವತ್ತಿನ ಹೇಳ್ತಿರೋದೇನ್ ಮತ್ ನಿಮ್ಗೆ?
ನೀನು ಮುಗಿಸ್ಬೇಕು ಚುರುಕಾಗಿ.
ನೀವೇ
ಇದು ಎಷ್ಟು ದಿವ್ಸಕ್ಕೆ ಮುಗಿಯುತ್ತೆ?
ಟೈಪ್ ಮಾಡ್ಬೇಕಲ್ಲ, ಇನ್ನೂ 6 ಪ್ರೋಗ್ರಾಮ್ ಇದೆ.
ಹೌದಾ? ಸರಿ ಆಯಿತು, ಮುಗಿಸು.
ಮತ್ತೊಂದು ಪ್ರೋಗ್ರಾಮ್
ಊಟ ಮಾಡ್ತೀಯಾ? ಹಾಕ್ಕೊಡ್ಲಾ?
ನಾನು ಆಮೇಲೆ ಮಾಡ್ತೀನಿ.
ಕಲ್ಲಂಗಡಿ ಕಟ್ ಮಾಡೋಣ ಇವಾಗ ಕಟ್ ಮಾಡೋಣ, ನಾಳೆ ಕಟ್ ಮಾಡೋಣ?
ನಾಳೆ ನಾವು ಇರ್ತೀವ ಬೆಳಗ್ಗೆ.
ನಾಳೆ ಇರಲ್ಲ, ಆಮೇಲೆ ಊಟ ಆದಮೇಲೆ ಕಟ್ ಮಾಡೋಣ.
ಏನೋ ಮಾಡಿ.
ಊಟ ಆದಮೇಲೆ ಕಟ್ ಮಾಡಿದ್ರೆ ಅಷ್ಟು ಉಳಿತೈತೆ ಚಿನ್ನಿ, ಅದಕ್ಕೆ ದೊಡ್ಡದಲ್ವಾ, ಫ್ರಿಜ್ಜಿಗೆ ಇಡಬೇಕಾಗತ್ತೆ. ನಾಳೆ ಬೇರೆ ನಾವು ಇರಲ್ಲ. ಸರಿ ಆಯಿತು, ಮಾಡ್ಕೊ. ನಾನು ಸ್ವಲ್ಪ ಎಡಿಟಿಂಗ್ ಎಲ್ಲ ಮಾಡ್ಕೋತೀನಿ, ಆಯಿತಾ? ಊಟ ಬೇಕಂದಾಗ ಕೇಳು, ಹಾಕ್ಕೊಡ್ತೀನಿ.
ಹಾಂ,
ಓಕೆ.
ನಾನು ಅಥವಾ ಈ ಕಂಪ್ಯೂಟರ್ ಬೇರೆ ದಿನ ಇಟ್ಕೊಂಡ ಬರೀ ಟೈಪ್ ಮಾಡೋದಲ್ಲ, ಬರ್ದಿರೋದೆಲ್ಲ ಆಗಿದೆ.
ಈಗ ನೀನು ಬೇರೆ
ನಾನು ಬೇರೆ ಪ್ರಾಜೆಕ್ಟ್ ಮಾಡ್ತೀನಿ.
ಸರಿ ಕಣ್ಣು ಇದಾಗಿದೆ, ಬೇರೆದು ಮಾಡಿಬಿಡು.
ನಾನು ಟ್ಯೂಷನ್ ನಾನು ನ್ಯೂಮರಿಕಲ್ಸ್ ಮಾಡಬೇಕು. ಎರಡೇ ಇರೋದು. ನಾನು ಟ್ಯೂಷನ್ ಎಲ್ಲ ಮಾಡ್ಕೊಂಡೆ ಎಲ್ಲ.
ಸರಿ ಆಯ್ತು, ಮಾಡು ನೀನು. ನಾನು ಚೂರು ಎಡಿಟ್ ಮಾಡ್ತಾಯಿರ್ತೀನಿ. ಊಟ ಬೇಕಂದಾಗ ಕೇಳು, ಆಯಿತಾ?
ಇನ್ನೂ 10 ಗಂಟೆ.
10 ಗಂಟೆ ಇನ್ನೂ ಅಲ್ಲ, 10 ಗಂಟೆ ಆಯ್ತು. ಅದಕ್ಕೆ ಹಾಕ್ಕೊಡ್ತೀನಿ, ಊಟ ಮಾಡಿಬಿಡು. ಹೊತ್ಲೆ ಊಟ ಮಾಡಿಬಿಟ್ಟೆ ಮಾಡು.
ಹ್ಞೂ.
ಹಾಂ.
ಆಯ್ತು.
ತನು ಊಟ ಮಾಡ್ತಾಯಿದ್ದಾಳೆ, ನಂದು ಊಟ ಆಯಿತು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಈ ಚಾನಲ್ಗೂ ಕೂಡ ನಿಮ್ಮ ಪ್ರೀತಿ ಸಹಕಾರ ಇರಲಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಈ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care, good night.